ಒಂದೊಂದು ತುತ್ತು ತಿಂತಾ ಇದ್ರೆ ಕಳೆದೋಗ್ಬಿಡ್ಬೇಕಂಗ. ಹಾಯ್ ಫ್ರೆಂಡ್ಸ್, Ruchi Paakashaale ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ನನ್ನ ಮಧ್ಯಾಹ್ನದ ಫುಡ್ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಪ್ಲೇಟ್ ನೋಡಿದ್ದೀರಾ, ಎಷ್ಟು ಕಲರ್ಫುಲ್ ಆಗಿದೆ ಅಲ್ವಾ? ಇಷ್ಟು ಕಲರ್ಫುಲ್ ಆಗಿರುವಂತಹ ಪ್ಲೇಟ್ನ ನೀವು ಕೂಡ ರೆಡಿ ಮಾಡ್ಕೋಬೋದು. ಅದು ಕೂಡ ಮನೆಯಲ್ಲಿರುವಂತಹ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಮಾಡುವಂಥದ್ದು. ನಾನಿವತ್ತು ಪಾಲಕ್ ರೈಸ್ನ ಮಾಡಿದ್ದೀನಿ. ಅದ್ರ ಜೊತೆಗೆ ಕೆಲವೊಂದು ಸರ್ವ್ ಮಾಡಿದ್ದೀನಲ್ಲ, ಸೂಪರಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಈ ಹೆಲ್ದಿ palak rice ಹೇಗೆ ಮಾಡೋದು ದಿಢೀರ್ ಅಂತ ಅನ್ನೋದನ್ನು ಈಗ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಈಗ ಸ್ಟವ್ನ ಆನ್ ಮಾಡಿಕೊಂಡು ಒಂದು ಪಾತ್ರೆಗೆ ಒಂದು ಗ್ಲಾಸ್ನಷ್ಟು ನೀರನ್ನ ಹಾಕೋಬೇಕು. ನಾನಿಲ್ಲಿ ಒಂದು ಕಟ್ನಷ್ಟು ಪಾಲಕ್ ಸೊಪ್ಪನ್ನ ತೊಗೊಂಡಿದ್ದೀನಿ. ಕಪ್ ಲೆಕ್ಕದಲ್ಲಿ ತೊಗೊಳೋದಾಯಿತು ಅಂದರೆ 2 ಕಪ್ನಷ್ಟು ತೊಗೊಳ್ಬೇಕಾಗತ್ತೆ. ಪಾಲಕ್ ಸೊಪ್ಪನ್ನ ಚೆನ್ನಾಗಿ ತೊಳೆದ್ಬಿಟ್ಟು ನೀರಿನಲ್ಲಿ ಕುದಿಸ್ಕೋಬೇಕು. ಸೊ ನಾವು ಡೈರೆಕ್ಟಾಗಿ ರುಬ್ಬಿ ಕೂಡ ಮಾಡ್ಬೋದು, ಆದರೆ ಅದು ಪಾಲಕ್ ಸೊಪ್ಪು ಹಸಿ ವಾಸನೆ ಬರುತ್ತಲ್ವ, ತಿನ್ನುವಾಗ ಅಷ್ಟಾಗಿ ರುಚಿ ಚೆನ್ನಾಗಿರೋದಿಲ್ಲ. ಅದಕ್ಕಾಗಿ ಫಸ್ಟು ಪಾಲಕ್ ಸೊಪ್ಪನ್ನು ಕುದಿಸ್ಕೋಬೇಕಾಗತ್ತೆ. ನೋಡಿ, ಈಗ ನೀರು ಕುದೀತಾ ಇದೆ, ಸೊಪ್ಪನ್ನ ಹಾಕೊಂಡ್ಬಿಡೋಣ. ಒಂದು 5 ನಿಮಿಷ ನೀರಿನಲ್ಲಿ ಕುದಿಸಿದ್ರೆ ಆಯಿತು. ಮತ್ತು ಸೊಪ್ಪು ಕುದ್ಮೇಲೆ ಸ್ವಲ್ಪನೇ ಆಗಿಬಿಡತ್ತೆ. ಮಧ್ಯೆ ಮಧ್ಯೆ ಈ ಥರ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಬೇಕು. ಫ್ರೆಂಡ್ಸ್, ಒಂದು 5 ನಿಮಿಷದಿಂದ ಇದು ಕುದೀತಾ ಇದೆ ನೋಡಿ. ಸೊಪ್ಪೆಲ್ಲ ಚೆನ್ನಾಗಿ ಸಾಫ್ಟ್ ಆಗಿದೆ, ಹಸಿ ವಾಸನೆ ಹೋಗಿರುತ್ತೆ. ಈಗ ಸ್ಟವ್ನ ಆಫ್ ಮಾಡ್ಕೊಂಡ್ಬಿಡೋಣ. ಇದು ಸ್ವಲ್ಪ ತಣ್ಣಗಾಗಬೇಕು. ಫ್ರೆಂಡ್ಸ್, ಈ ಕುದಿಸಿರೋ ಸೊಪ್ಪಿದೆ ಅಲ್ವಾ, ತೆಗೆದ್ಬಿಟ್ಟು ಒಂದು ಪ್ಲೇಟ್ನಲ್ಲೇ ಹಾಕ್ಕೊಂಡ್ಬಿಡ್ತೀನಿ, ಬೇಗ ತಣ್ಣಗಾಗ್ಬಿಡತ್ತೆ. ಇನ್ನು ಈ ಉಳಿದಿರೋ ನೀರಿದೆ ಅಲ್ವಾ, ಇದನ್ನು ನಾವು ಚಪಾತಿ, ಪರೋಟ ಯಾವುದಕ್ಕೆ ಬೇಕಾದರೂ ಯೂಸ್ ಮಾಡ್ಕೋಬೋದು, ವೇಸ್ಟ್ ಮಾಡ್ದಲೆ. ಸೊ ನಾನು ನೈಟ್ ಚಪಾತಿ ಮಾಡ್ತೀನಲ್ವ, ಅದಕ್ಕೆ ಯೂಸ್ ಮಾಡ್ತೀನಿ. ಈ ಕುದಿಸಿರೋಂತಹ ಪಾಲಕ್ ಸೊಪ್ಪನ್ನ ಒಂದು ಜಾರ್ಗೆ ಹಾಕೊಳ್ಳೋಣ. ಖಾರಕ್ಕಾಗಿ ಒಂದು 3 ಹಸಿಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ಈ ಥರ ಮುರಿದ್ಬಿಟ್ಟು ಹಾಕೋಬೇಕು. ಆಮೇಲೆ 1 ಇಂಚಿನಷ್ಟು ಹಸಿ ಶುಂಠಿ, ಹಾಗೆ ಒಂದು 6 ಬೆಳ್ಳುಳ್ಳಿ ಎಸಳು ಇದನ್ನು ಕೂಡ ಹಾಕೋಬೇಕು. ಇದನ್ನು ನುಣ್ಣಗೆ ರುಬ್ಕೋಬೇಕು.
ನೋಡಿ ಕಲರ್ ನೋಡಿ ಯಾವ ಥರ ಇದೆ ಅಂತ, ಹಸಿರಾಗಿದೆ ಅಲ್ವಾ? ಸೊ ಇದನ್ನು ಪೇಸ್ಟ್ ಥರ ರುಬ್ಕೊಂಡಾಗಿದೆ. ಈಗ ಒಗ್ಗರಣೆನ ಮಾಡ್ಕೊಳ್ಳೋಣ. ಒಂದು ಬಾಣಲಿಗೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕೋಬೇಕು. ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಒಂದು ಪಲಾವ್ ಎಲೆ, ಒಂದು ಪೀಸ್ನಷ್ಟು ಚಕ್ಕೆ, ಒಂದು 3 ಲವಂಗ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಾಡೇಲಕ್ಕಿ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಹಸಿರು ಏಲಕ್ಕಿ ಬರುತ್ತಲ್ವ, ಅದನ್ನಾದರೂ ಹಾಕೋಬೋದು. ಒಂದು ಅರೋಮ ಬರೋವರೆಗೂ ಈ ಥರ ಹುರಿಬೇಕು. ಈಗ ಇದಕ್ಕೆ ಒಂದು ಈರುಳ್ಳಿನ ಹಾಕೊಳ್ಳೋಣ. ಈ ಥರ ಉದ್ದುದ್ದಕ್ಕೆ ತೆಳುವಾಗಿ ಕಟ್ ಮಾಡ್ಕೋಬೇಕು. ಈರುಳ್ಳಿ ತುಂಬ ಹೊತ್ತು ಬೇಯಿಸ್ಬೇಕಂತ ಏನಿಲ್ಲ, ಜಸ್ಟ್ ಟ್ರಾನ್ಸ್ಪರೆಂಟ್ ಆದರೆ ಸಾಕು. ಫ್ರೆಂಡ್ಸ್, ಈ palak rice ಇದೆ ಅಲ್ವಾ, ನೀವು ನಂಬ್ತಿರೋ ಇಲ್ಲೋ, ಮೊದಲಿಗಂತೂ ನಮ್ಮನೇಲಿ ಅದು ಕಲರ್ ನೋಡಿ ಹಸಿರು ಕಲರ್ ಇದೆ, ಹೆಂಗೆ ತಿನ್ಬೇಕು ಹೆಂಗೆ ತಿನ್ಬೇಕಂತ ಇದ್ರು. ಚಿನ್ನಿಮಾನೂ ಹಾಗೆ ಹೇಳ್ತಾ ಇದ್ಲು, ಮತ್ತು ರಾಜನೂ ಹಾಗೆ ಹೇಳ್ತಾ ಇದ್ರು. ಬಟ್ ಅದು ಟೇಸ್ಟ್ ಮಾಡಿದ್ಮೇಲೆ ಒಂದು ತುತ್ತು ತಿಂದರೆ ಸಾಕು, ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನ್ಸುತ್ತೆ. ಸೊ ಇವಾಗಂತೂ ಏನಾದರೂ ಪಾಲಕ್ ಸೊಪ್ಪು ತಂದರೆ ಫಸ್ಟ್ ಪಾಲಕ್ ರೈಸ್ನೇ ಮಾಡ್ಕೊಂಡು ತಿಂತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಅದು ಏನೋ ಗೊತ್ತಿಲ್ಲ, ಪಾಲಕ್ಕಿಂದ ನಾನು ಮಾಡೋಂಥ ಅಡುಗೆಗಳಿದೆಲ್ಲ ಎಲ್ಲದೂ ಕೂಡ ಹಿಟ್ಟಾಗತ್ತೆ. ನಮ್ಮ ಮನೇಲಂತೂ ಪಾಲಕ್ಕಿಂದ ಏನೇ ಮಾಡಿದ್ರು, ಎಕ್ಸ್ಪೆಷಲಿ ಈ ಥರ ರೈಸ್ಗಳೇನಾದರೂ ಮಾಡ್ತೀನಲ್ಲ, ತುಂಬ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಕರ್ಬೇವು ಹಾಕಿದ್ರೆ. ಆಮೇಲೆ ಒಂದು ಅರ್ಧ ಕಪ್ನಷ್ಟು ಹಸಿ ಬಟಾಣಿ ಹಾಕ್ತಾ ಇದ್ದೀನಿ. ಇದು ಸಿಕ್ಕರೆ ಅಂತೂ ಹಾಕಿ, ತುಂಬ ಚೆನ್ನಾಗಿರುತ್ತೆ ಪಾಲಕ್ ರೈಸ್ಗೆ.
ಫ್ರೆಶ್ ಬಟಾಣಿನ ಹಾಕಿಬಿಟ್ಟು ಒಂದು ನಿಮಿಷ ಹುರ್ಕೋಬೇಕು. ನೀವು ಅದೇ ಒಣಗಿದ ಬಟಾಣಿ ತೊಗೊಳ್ಳೋದಾಯಿತು ಅಂದರೆ ರಾತ್ರಿನೇ ನೆನೆಸಿಟ್ಬಿಟ್ಟು ಕುದಿಸಿ ಹಾಕ್ಕೋಬೇಕಾಗತ್ತೆ. ನಿಮಗೆ ಈರುಳ್ಳಿ ಇಷ್ಟ ಆಗಿಲ್ಲ ಅಂದರೆ ಸ್ಕಿಪ್ ಕೂಡ ಮಾಡಬಹುದು.
ಈಗ ಇದಕ್ಕೆ ನಾವು ರುಬ್ಬಿದ್ವಲ್ವ ಆ ಪೇಸ್ಟನ್ನು ಹಾಕ್ಕೊಳ್ಳೋಣ. ಇದನ್ನು ಎಣ್ಣೆಲ್ಲೇ ಒಂದು 2ರಿಂದ 3 ನಿಮಿಷ ಈ ಥರ ಬೇಯಿಸ್ಕೋಬೇಕಾಗತ್ತೆ. ಇನ್ನೂ ಸ್ವಲ್ಪ ಬೆಂದಮೇಲೆ ಅದು ಕಲರ್ ಚೇಂಜ್ ಆಗತ್ತೆ. ನಾನು ಇದಕ್ಕೆ ಸ್ವಲ್ಪ ಜಾರ್ ತೊಳೆದಿರೋ ನೀರನ್ನ ಹಾಕ್ತಾ ಇದ್ದೀನಿ. ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ದೀನಿ.
ಅಂದರೆ ಅನ್ನ ಹಾಕಿದ್ಮೇಲೆ ಅದು ಸ್ವಲ್ಪ ಮೆತ್ತ ಮೆತ್ತಗಿದ್ರೆ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ತೀರಾ ಕಾಳ್ಕಾಳಂಗ ಇದ್ರೂ ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ. ಇದಕ್ಕೆ ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ, ಒಂದು ಅರ್ಧ ಚಮಚದಷ್ಟು ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇನ್ನೂ ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಒಂದು ಅರ್ಧ ಚಮಚದಷ್ಟು ಖಾರದ ಪುಡಿ ಹಾಕ್ಕೋಬಹುದು. ಬಟ್ ನಾನು ಹಸಿರು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರದ ಪುಡಿ ಹಾಕಕ್ಕೋಗಲ್ಲ. ಈಗ ಇದನ್ನು ಮಿಕ್ಸ್ ಮಾಡಿಕೊಂಡು ಮೇಲೆ ಸ್ವಲ್ಪ ಎಣ್ಣೆ ತೇಲೋವರೆಗೂ ಇದನ್ನು ಕುದಿಸ್ಕೊಳ್ಳೋಣ ಈ ಥರನೇ. ನೋಡಿ, ಈ ರೀತಿ ಎಣ್ಣೆ ಮೇಲೆ ತೇಲುವಾಗ ಇವಾಗ ಲಾಸ್ಟಿಗೆ ಇದಕ್ಕೆ ಗರಂ ಮಸಾಲ ಹಾಕೋಬೇಕು. ನಾನಿಲ್ಲಿ ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇನ್ನು ಲಾಸ್ಟಿಗೆ ರೈಸ್ ಹಾಕ್ಕೋಬೇಕು. ಅನ್ನ ಈ ಥರ ಉದ್ರುದ್ರಾಗಿದ್ದರೆ ಚೆನ್ನಾಗಿರುತ್ತೆ. ನೀವು ಉಳಿದಿರೋ ಅನ್ನದಿಂದ ಮಾಡ್ಬೋದು, ಅಥವಾ ಬಿಸಿ ಅನ್ನ ಆಯಿತು ಅಂದರೆ ಈ ಥರ ಒಂದು ಪ್ಲೇಟಿಗೆ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಆರಿದ್ಮೇಲೆ ಆ ನಂತರ ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಬಿಡೋಣ. ಈಗ ಮಿಕ್ಸ್ ಮಾಡ್ಕೊಂಬಿಡೋಣ. ಫ್ರೆಂಡ್ಸ್, ಇದಕ್ಕೆ ಯಾವುದೇ ರೀತಿ ಫುಡ್ ಕಲರು ಏನು ಬೇಡ ನೋಡಿ, ನ್ಯಾಚುರಲ್ ಆಗಿ ಕಲರ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಉಪ್ಪೇನಾದರೂ ಕಡಿಮೆ ಆಗಿದ್ದರೆ ಇವಾಗಲೇ ನೋಡಿಬಿಟ್ಟು ಹಾಕ್ಕೊಂಡ್ಬಿಡ್ಬೇಕು. ಚೆನ್ನಾಗಿ ಇದು ಹೊಂದ್ಕೊಳ್ಳೋ ಥರ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಫ್ರೆಂಡ್ಸ್ ನೋಡಿ, ಗೊಜ್ಜೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊಂಡಾಗಿದೆ. ಇದಕ್ಕಿನ್ನೇನು ಬೇಡ, ಇಷ್ಟೇ. ಸ್ಟೌನ ಆಫ್ ಮಾಡ್ಕೊಂಡ್ಬಿಡೋಣ. ಫ್ರೆಂಡ್ಸ್, ಈಗ ಸರ್ವ್ ಮಾಡ್ಕೊಳ್ಳೋಣ. ಸೊ ನಾನು ಬರೀ palak rice ಒಂದೇ ಸರ್ವ್ ಮಾಡಲ್ಲ, ಅದ್ರ ಜೊತೆಗೆ ಇನ್ನೂ ಕೆಲವೊಂದು ಸರ್ವ್ ಮಾಡ್ತೀನಿ. ಇದ್ರ ಜೊತೆಗೆ ಮೊಸರು ಬಜ್ಜಿ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಮಾತ್ರ. ಮತ್ತು ಒಂದು ಮೊಟ್ಟೆ.
ಸೊ ಇದು ಗೊತ್ತಿದೆಯಾ? ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಲಿಕ್ಕೆ. ಇದನ್ನು ಆಲ್ಫಾ ಆಲ್ಫಾ ಸೀಡ್ಸ್ ಅಂತ ಹೇಳಿ ಕರೀತಾರೆ. ಇದನ್ನು ಮನೇಲೇ ಮಾಡ್ಕೋಬೋದು, ಮೊಳಕೆ ಬರೆಸ್ಬೋದು. ಸೊ ಇದನ್ನು ಕೂಡ ಹಾಕ್ತೀನಿ.
ಫ್ರೆಂಡ್ಸ್, ಇದು ಒಂದು ಐರನ್ ರಿಚ್ Recipe. ನೀವು ಅಕ್ಕಿ ಅಲ್ಲದೆ ಮಿಲೆಟ್ಸನ್ನು ಬಳಸಿ ಸೇಮ್ ಇದೇ ಥರ ಮಾಡ್ಕೊಳ್ಬಹುದು, ರುಚಿಯಾಗಿರುತ್ತೆ.
ಫ್ರೆಂಡ್ಸ್, ಇನ್ನೇನು ನನ್ನ ಪ್ಲೇಟ್ ರೆಡಿ ಆಗಿದೆ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ? ಟೇಸ್ಟ್ ಮಾಡೋಣ. ಈ palak rice ಇದೆ ಅಲ್ವಾ, ಮೊಸರು ಬಜ್ಜಿ ಇಲ್ಲದೇನೆ ಹಾಗೆ ಕೂಡ ತಿನ್ಬೋದು. ಆ ಫ್ಲೇವರು ಏನು ಸಖತ್ತಾಗಿದೆ ಗೊತ್ತಾ? ನಿಮ್ಮನೇಲಿ ಮಕ್ಕಳಿಗೆ ಅಥವಾ ಯಾವಾಗಲಾದರೂ ಹೊಟ್ಟೆ ಹಶ್ವು ಆಗ್ತಾ ಇದೆ ಅಂತ ಹೇಳಿ ಕೇಳ್ತಾರೆ ನೋಡಿ, ಈ ಥರ ಮಾಡಿಕೊಡಿ ದಿಢೀರಂತ. ಒಂದೊಂದು ತುತ್ತು ತಿಂತಾಯಿದ್ರೆ ಕಳೆದೋಗ್ಬಿಡ್ಬೇಕು ಹಂಗೆ, ಅಷ್ಟು ಸಖತ್ತಾಗಿದೆ. ಆ್ಯಂಡ್ ಇದಂತೂ ಇತ್ತೀಚೆಗೆ ನನಗೆ ತುಂಬಾ ಇಷ್ಟ ಆಗ್ತಾಯಿದೆ. ಸೂಪರಾಗಿದೆ ಫ್ರೆಂಡ್ಸ್. ನೀವು ಲಂಚ್ ಬಾಕ್ಸ್ಗೆ ಅಥವಾ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ, ಮಧ್ಯಾಹ್ನಕ್ಕೆ, ನೈಟ್ ಡಿನ್ನರ್ಗೂ ಕೂಡ ಮಾಡ್ಕೋಬೋದು. ಸೂಪರಾಗಿರತ್ತೆ. ಯಾವಾಗಲೂ ಒಂದೇ ಥರ ಅನ್ನ ಸಾರು ತಿನ್ನೋಕ್ಕೆ ಇಷ್ಟಪಡಲ್ಲ ನೋಡಿ, ಅಂಥವ್ರು ಕೂಡ ಟ್ರೈ ಮಾಡಿ ನೋಡಿ, ನಿಮಗೆ ತುಂಬಾ ಇಷ್ಟ ಆಗುತ್ತೆ ಈ Recipe. ಸೊ ಇವತ್ತಿನ ಫುಡ್ ಬ್ಲಾಗ್ ಇಷ್ಟೇ. ತಮ್ಮೆಲ್ಲರಿಗೂ ಇವತ್ತಿನ ನನ್ನ ಮಧ್ಯಾಹ್ನದ ಲಂಚ್ ರೊಟೀನ್ ಇಷ್ಟ ಆಗಿದೆ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.